ಅಲ್ಲ, ಏನು ಮಾತು ಹೇಳ್ತೀರಿ ನೀವು? ಉತ್ತರ ಹೇಳಿದ್ರೆ ಜೀಪ್ ಬಿಡ್ರಿ.
ನಾನು ಏನ್ ನಮ್ಗೆ ಗೋಟ್ಯಾಡ ಹುಡುಗರು ಮಾಡ್ರಿ.
ಧರ್ಮದ ಎಲ್ಲಾ ಗುರು ಹಿರಿಯರಿಗೆ ಕೂಡ ಬೆಳಗಿನ ಜಾವದ ವಂದನೆಗಳನ್ನು ಹೇಳಿ
ಹೇಳಿ ಹೇಳಿ.
ಅದಕ್ಕ ಮರಣ್ಣ ಸರಿಜೋಡಿ ಕಲಾವಂತರು ಹೇಳಿದ್ರ ಅವರು,
ಏನೈತ್ರಿಪ್ಪ? ಯಾರು ಹೇಳ್ಯಾರ ಸಂಜೋಡಿ ಕಲಾವಂತರು?
ನಾವು ಮಾತು ಜಾಸ್ತಿ ಹೇಳ್ತೀವಿ ಅಂತ ಹೇಳಿದ್ರ ಅವರು.
ಅಬ್ಬ
ಇರ್ಲಿ, ಸಂತೋಷ ಅನಿಸ್ತದ.
ಇರ್ಲಿ, ಅವ್ರು ಕಮ್ಮಿ ಹೇಳಿ.
ಇಂಥವ್ರು ಇರಬೇಕು.
ಹೌದಾ?
ಮಾತುಗಳನ್ನು ಜಾಸ್ತಿ ಆಗಬಾರ್ದು ಅಂತ ಹೇಳಿ ಎಲ್ಲರ ಕಮಿಟಿ ಒಂದು ನಿರ್ಣಯ ಐತಿ.
ಐತಿ.
ನೇರವಾಗಿ ವಿಷಯ ಕಡೆಗೆ ಬರೋನು.
ಹೌದು ಹೌದು, ಬರ್ರಿ ಅಲ್ಲ.
ನಾನು ಒಂದು ಪ್ರಶ್ನೆ ಕೇಳಿದೆ ನಮ್ಮ ಶ್ರೇಷ್ಠ ಕಲಾವಂತರಿಗೆ.
ಹೌದು, ಕೇಳವಲ್ರಿಪ್ಪ.
ಕೈಲಾಸದಿಂದ ತಗೊಂಡು ಬಂದಿರತಕ್ಕಂಥ ಪ್ರಸಾದ ಗಂಟ, ಹೋಮದ ಕಂಬಳಿ, ನಿಯಮದ ಬೆತ್ತ, ಮಾಯದ ಮಗ ಮಾಧುಲಿಂಗ, ತೇರವಾಡ ಮಂಗ್ರೆ, ಕರಣಿ ಮಲ್ಕಾರ್ಸಿದ್ ಇವ್ರು ಮೂರು ಮಂದಿ ಗೊರತ್ ಹಿಡಿದು ಅಮೋಘಸಿದ್ಧ ಕೊಟ್ಟ ಅವ್ರು ತಗೊಂಡು ಹೋಗ್ಯಾರ.
ಹಾ, ಬೆತ್ತ, ಹೌದು ಹೋಗ್ಯಾರ.
ಅವ್ರದ್ದು ನ್ಯಾಯನೂ ಆಗ್ಯಾದ.
ಹೌದು.
ನ್ಯಾಯದ ಕಡೆಗೆ ನಂದೇನು ಅಭ್ಯಂತರ ಇಲ್ಲ.
ಇಲ್ಲ.
ಇವರಿಗೆ ಪ್ರಶ್ನೆ ಏನು ಕೇಳಿಲ್ಲ ಅಂತ ಕೇಳಿದ್ರ,
ಏನು ಕೇಳವ್ರಿಪ್ಪ?
ಇವರು ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು ಒಳಗೆ ಬಿಳಿಯಾನಿಸಿದ್ದ ಎರಡನೇದವ, ಎರಡನೇದವನ ಹೊಟ್ಟಿಲೆ ಎರಡನೇದವ ಹೊನಮೊಳೆದ ಹೋಗ್ಸಿದ್ದ.
ಓ ಸಿದ್ಧ.
ಎರಡನೇದವನ ಹೊಟ್ಟಿಲೆ ಎರಡನೇದವ ಹೊನಮೊಳೆದ ಹೋಗ್ಸಿದ್ದ.
ಹ್ಮ್
ಆ ಹೊನಮೊಳೆದ ಹೋಗ್ಸಿದ್ದ ನಾಡ ಸಂಚಾರ ಮಾಡುವಂತ ಸಮಯದೊಳಗ ಮುತ್ಯನ ಕೈಯನ್ನು ಬೆತ್ತ ತಗೊಂಡು ಹೋಗ್ಯಾನ.
ಹೌದು. ಹ್ಮ್
ಆ ಬೆತ್ತ ಎಲ್ಲಿದಿಂದ ಬಂದಿತ್ತು ಅಂದ ಕೂಡಲೇ ಅವ್ರು ಹೇಳಿದ್ರು. ಅವರು
ಏನ್ ಹೇಳ್ಯಾರ್ರಿಪ್ಪ?
ಅಮೋಘಸಿದ್ದನ ಬಲ್ಯಕ್ಕ ಕಾಮಧೇನು ಕಲ್ಪ ವೃಕ್ಷ ಇತ್ತು
ಇತ್ತು.
ಇತ್ತು
ಬ ಬ ಬ ಬ ಹ್ಮ್ ಮತ್ತೇನಿತ್ತು?
ಇರ್ಲಿ, ನಾಯನ್ ಇಲ್ಲ ಅನ್ನೋದಿಲ್ಲ,
ಇಲ್ಲ ಇಲ್ಲ,
ಇತ್ತು, ಇದ್ದಿರ್ಬೇಕು.
ಇದ್ದಿದ್ದು ಖರೆ.
ಇಲ್ಲಿ ಒಂದು ಮಾತು ಹೇಳ್ತೀನಿ ನಾನು.
ಏನು ಮಾತ
ಮಾವನ ಸೇವಾ ಕೊಂತುಬಾಯಿ ಮಾಡ್ತಿದ್ರು.
ಮಾಡ್ತಿದ್ರು?
ಎಲ್ಲಿ?
ಎಲ್ಲಿ? ಯಾರ?
ಗುಡ್ಡದ ಮ್ಯಾಗ.
ಹೌದು.
ಹಾ, ಗುಡ್ಡದ ಮ್ಯಾಗ ಕೊಂತುಬಾಯಿ ಮಾವನ ಸೇವಾ ಮಾಡ್ತಿದ್ರು.
ಹಾ, ಹೌದು ಹೌದು.
ಕನ್ನಬಾಯಿ ಅತ್ತಿ ಸೇವಾ ಮಾಡ್ತಿದ್ರು.
ಮಾಡ್ತಿದ್ರು.
ಪದ್ಮಾವತಿ ಸೇವಾ ಮಾಡ್ತಿದ್ರು.
ಹೌದು.
ಸೇವಾ ಮಾಡ್ತಿದ್ರು.
ಹ್ಮ್
ಅಮೋಘಸಿದ್ಧ ಒಂದ್ ದಿವಸ ಹೇಳ್ದ,
ಏನ್ ಹೇಳ್ದ?
ಕೊಂತುಬಾಯಿ ಏನ್ ಹೇಳ್ದ ಅಂತ ಕೇಳಿದ್ರ, ನಾಳಿನ ದಿವಸ ನೀನು ಬೇಗ ಬಾ, ದೌಡ್ ಬಾ, ನಿನಗ ಫಲಸಂತನ ಕೊಡ್ತೀನಿ ಅಂತ ಹೇಳ್ದ ಅಮೋಕ್ಷಿದ್ದ.
ಹಾ, ಜಲ್ದಿ ಬಾ, ಹೌದಪ್ಪ ಹೌದು.
ಫಲಸಂತನ ಕೊಡ್ತೀನಿ ಅಂದ ಕೂಡಲೇ ಕೊಂತುಬಾಯಿ ಖುಷಿ ಆಯ್ತು.
ಖುಷಿ ಆಯ್ತು.
ಮಾವ ಸೊಸಿ ಮಾತಾಡುವಂತ ಮಾತ ಅರಿಕೇರಿ ಒಳಗ ಅರಮನೆ ಒಳಗಿರ್ತಕ್ಕಂತ ಪದ್ಮಾವತಿ ಗೊತ್ತಾಯ್ತು.
ಹೊತ್ತಾಯ್ತು.
ಗೊತ್ತಾದ ಕೂಡಲೇ ಕಣಬಾಯಿ ಹೇಳ್ತಾಳ ಪದ್ಮಾವತಿ, ನೋಡು ನಾಳಿನ ದಿವಸ ಪಂತುಬಾಯಿಗೆ ನಿಮ್ ಮಾಮ ದೌಡ್ ಬಾ ಅಂತ ಹೇಳ್ಯಾನ.
ಏನಂತ್ರಿ? ಹಾ ಹೇಳೋಣ.
ಯಾಕೆ ಹೇಳ್ಯಾನ ಅಂತ ಕೇಳಿದ್ರ, ಆಕಿಗೆ ಒಂದು ಫಲಸಂತನ ಕೊಡವದಾನ.
ಯಾಕ್? ಹೌದು.
ಆ ಫಲಸಂತನ ಅಕ್ಕಿಗೆ ಹೋಗಬಾರ್ದು, ನೀನೇ ಮೊದಲು ಹೋಗು, ಆ ಫಲಸಂತನ ನಿನಗೇ ಸಿಗಲಿ ಅಂದ್ರು ಪದ್ಮಾವತಿ.
ಹೌದಪ್ಪ ಹೌದು.
ಯಾಕಾಗಲ್ಲಂದ್ರು ಕನಬಾಯಿ.
ಹೌದು.
ಆ ಕೊಂತುಬಾಯಿ ಬರೋಕ್ಕಿಂತ ಮುಂಚಿತವಾಗಿ ಕನಬಾಯಿ ಮಾವನ ಸೇವಾಕ್ ಹೋದಳು.
ಹೋದಳು.
ಮಾವನ ಸೇವಾಕ್ ಹೋಗಿ ಕೊಂತುಬಾಯಿಗೆ ಸಿಗತಕ್ಕಂತ ಫಲಸಂತನ ಆ ಕನಬಾಯಿ ತಗೊಂಡು ಬಂದಳು.
ಹೌದು ಹೌದು.
ತಗೊಂಡು ಬಂದಳು. ಆಮೇಲೆ ಕೊಂತುಬಾಯಿ ಬಂದಳು.
ಬಂದಳು.
ಕೊಂತುಬಾಯಿ ಬಂದು ಕೊಂತುಬಾಯಿ ಫಲಸಂತನ ಕೇಳ್ತಾಳ.
ಹಾ, ಏನಂತ?
ಅವಾಗ ಅಮೋಕ್ಷಿತ ಹೇಳ್ತಾನ, ಕೊಂತುಬಾಯಿ ನಿನಗ ಕೊಡ್ತಕ್ಕಂತ ಫಲಸಂತನ ನಾನು ಕನಬಾಯಿ ಕೊಟ್ಟೀನಿ,
ಏನ್ರಿ? ಹೊಟ್ಟೇನಿ.
ಕನಬಾಯಿ ಕೊಟ್ಟೀನಿ, ನಿನಗ ಫಲಸಂತನ ಇಲ್ಲ ಅಂತ ಹೇಳ್ದ.
ಹ್ಮ್. ಹೌದು ಹೌದು.
ಮತ್ತ ನನಗ ಕೊಡ್ತೀನಿ ಅಂತೇಳಿ ಆಸೆ ಯಾಕೆ ಹಚ್ಚಿದ್ರಿ ಅಂತೇಳಿ ಆ ಮಾವಗ ಪ್ರಶ್ನೆ ಮಾಡಿದ ಕೂಡಲೇ ಅವಾಗ ಅಮೋಕ್ಷಿದತ್ತಾನ.
ಹಾ. ಏನಂತ?
ಕರೆ ಕನಬಾಯಿ ಹೊಟ್ಟಿಲೆ ಹುಟ್ಟಲ್ಯಾಕ ಕರೆ ಹುಟ್ಟಿದ ಹದಿಮೂರು ದಿವಸಿಗೆ ಕೊಂತಿ ಕುಮಾರ ಅನಿಸ್ತೀನಿ ಅಂದ ಯಾರೋ ಅಮೋಕ್ಷಿದ್ದ.
ಹಾ. ಅಮಾವಾಸ್ಯದ
ಕನಬಾಯಿ ಹೊಟ್ಟಿಲೆ ಹುಟ್ಟಲ್ಯಾಕ ಆ ಕನಬಾಯಿದಿಂದ ಮಗನನ್ನ ಅಗಲಿಸಿ ನಿನ್ನ ಕೈವಶಿ ಆಗುವಂಗ ಮಾಡ್ತೀನಿ ಅಂತೇಳಿ ಅಮೋಘಸಿದ್ಧ ಆಶೀರ್ವಾದ ಮಾಡ್ದ.
ಹುಟ್ಟಲಾಕ. ಹಾ. ಮಾಡ್ದ.
ಇಲ್ಲೊಂದು ಪ್ರಶ್ನೆ ಕೇಳ್ತೀನಿ ನಾನು ನಿಮಗೆ.
ಏನ್ರಿಪ್ಪ?
ಅಮೋಕ್ಷಿತನ ಬಲಕ್ಕ ಕಾಮಧೇನು ಕಲ್ಪವೃಕ್ಷ ಇತ್ತು ಅಂತ ಹೇಳಿರಿ.
ಹೇಳಿರಿ.
ಕನಬಾಯಿ ಒಂದು ಫಲಸಂತನ ಕೊಟ್ಟಾನ, ಅದೇ ಕಾಮಧೇನು ಕಲ್ಪವೃಕ್ಷ ಇಟ್ಕೊಂಡು ಕೊಂತುಬಾಯಿಗೆ ಒಂದು ಫಲಸಂತನ ಕೊಡ್ಬೇಕಾಯ್ತು, ಯಾಕೆ ಕೊಡ್ಲಿಲ್ಲ ಅಮೋಕ್ಷಿದ್ದ?
ಯಾಕೆ ಕೊಡ್ಲಿಲ್ಲ? ಕೊಡ್ಬೇಕಾಗಿತ್ತಲ್ಲಿ.
ನೀವ್ ಹೇಳಿರಿ
ಯಾರು ಹೇಳ್ತೀರಿ? ಏನ್ ಸುದ್ದಿ?
ಅಮೋಕ್ಷಿತನ ಬಲಕ ಕಾಮಧೇನು ಕಲ್ಪವೃಕ್ಷ ಇತ್ತು ಅಂತ ಹೇಳಿರಿ.
ಹೌದು.
ಖರೆ ಆ ಸಮಯದೊಳಗೆ ಕಾಮಧೇನು ಕಲ್ಪವೃಕ್ಷ ಎಲ್ಲಿ ಹೋಗಿತ್ತು?
ಎಲ್ಲಿ ಹೋಗಿತ್ತು?
ಕನಬಾಯಿ ಒಂದು ಫಲಸಂತನ ಕೊಟ್ಟಾನ, ಕೊಂತುಬಾಯಿಗೂ ಒಂದು ಫಲಸಂತನ ಕಾಮಧೇನು ಕಲ್ಪವೃಕ್ಷದಿಂದ ಆಗಿಂದಾಗೆ ತಯಾರು ಮಾಡಿ ಕೊಡ್ಬೇಕಾಗಿತ್ತು, ಯಾಕೆ ಕೊಡ್ಲಿಲ್ಲ?
ಹೌದು. ಯಾಕೆ ಕೊಡ್ಲಿಲ್ಲ?
ಆಳಾಗ ಕಾಮಧೇನು ಕಲ್ಪವೃಕ್ಷ ಇದ್ದಿದ್ದಿಲ್ಲ.
ಹಾ.
ಇಲ್ಲಿ ಇಲ್ಲಿನೇ ಬೇರೆ ಅದ, ಅಲ್ಲಿನೇ ಬೇರೆ ಅದ. ನೀವು ಹೇಳಿರ್ತಕ್ಕಂಥ ಅನ್ಸರ್ ಹೆಂಗ್ ಬರ್ತದನು?
ಹ್ಯಾಂಗ್ರಿ?
ಈ ಮುಗುಲಿಗೆ ಭೂಮಿಗೆ ಎಷ್ಟು ಅಂತರ ಅದ ಅಷ್ಟ ಅಂತರ ಅದ.
ಹೌದು, ನೀವು ನಡಬ್ರ ನಿಂತ ಹೇಳ್ದಂಗ ಅಲಗತ್ತದ.
ಎಲ್ಲಿನೂ ಹೋಗಿಲ್ಲ ಇದು.
ಹೌದ.
ಖರೆ ಮುತ್ಯಾಗ ಒಬ್ಬರು ಬೆತ್ತ ಕೊಟ್ಟಾರ ಅವರು,
ಕೊಟ್ಟಾರ.
ಅದು ಕೇಳಿ ನಾನು.
ಹಾ.
ಮುತ್ಯನ ಬಲ್ಯಕ್ಕ ಮುರುಗಿ ಬೆತ್ತ ಇತ್ತು, ನೇಮದ ಬೆತ್ತ ಇತ್ತು, ಈ ಬೆತ್ತಗಳು ಕೇಳಿಲ್ಲ ನಾನು.
ಕೇಳಿಲ್ಲ.
ಆ ಬೆತ್ತದ ಬಲ್ಯಾಕ ವಿಶೇಷ ಅದ, ಎಲ್ಲರ ಬಲ್ಯಾಕ ಬೆತ್ತ ಅದ, ಎಲ್ಲರಿಗೆ ಕೊಂಬಳಿ ಅದ, ಎಲ್ಲರಿಗೆ ಜಾಡಿ ಅದ, ಎಲ್ಲರ ಮುಂದೆ ಪ್ರಸಾದ ಗಂಟದ.
ಹೌದು.
ಈ ಬೆತ್ತದ ಬಲ್ಯಾಕ ವಿಶೇಷ ಅದ.
ಆದ.
ಆ ಬೆತ್ತ ತಗೊಂಡ್ರೆ ಅವನಿಗೆ ಮಕ್ಕಳ ಆಗಿಲ್ಲ.
ಆಗೋದಿಲ್ಲ.
ಆ ಬೆತ್ತ ಎಲ್ಲಿದಿಂದ ಬಂದದ ಅಂತ ಕೇಳಿ ನಾನು.
ಹೌದು ಹೌದು.
ಬಿಟ್ಟು ಮುರುಗಿ ಬೆತ್ತ ಇತ್ತು, ಕಾಮಧೇನು ಕಲ್ಪವೃಕ್ಷದಿಂದ ತಯಾರು ಮಾಡ್ದ.
ಅದು ಮಾಡ್ದ, ಇದು ಮಾಡ್ದ.
ಮತ್ತೆ ಇಲ್ಲಿನೂ ತಯಾರು ಮಾಡ್ಬೇಕಾಯ್ತು.
ಯಾಕೆ ಅಲ್ಲಿ.
ಯಾಕೆ ಮಾಡ್ಲಿಲ್ಲ ಯಾಕೆ ಮಾಡ್ಲಿಲ್ಲ ಅಂತ ಕೇಳಿದ್ರ, ಹುಟ್ಟಿದ ಹದಿಮೂರು ದಿವಸಿಗೆ ಕೊಂತಿ ಕುಮಾರನ ಸ್ನೇಹಿತರೆ ಆಶೀರ್ವಾದ ಮಾಡಿದ.
ಹಾ ಮಾಡಿದ.
ಮುಂದ ಕನಬಾಯಿ ಹೊಟ್ಟಿಲೆ ವೀರ ಮಲಕಾರ್ಸಿದ ಹುಟ್ಟಿ ಬಂದ.
ಹೌದು
ಹುಟ್ಟಿ ಬಂದ ಆಸಂಗಿ ಮಡ್ಡಿ ಮೇಲೆ ಆಡಕ್ ಹೋದ.
ಹೌದು ಹೋದ.
ಆಡಕ್ ಹೋದಾಗ ಆವಾಗ ಕನಬಾಯಿ ಎಷ್ಟು ಕರೆದ್ರು ಕೂಡ ಕನಬಾಯಿ ಮಾತಿಗೆ ಮಲಕಾರ್ಸಿದ್ದ ಬರ್ಲಿಲ್ಲ.
ಬರ್ಲಿಲ್ಲ.
ಯಾವಾಗ ಕೊಂತುಬಾಯಿ ಬಾರು ಮಲಕಾರ್ಸಿದ್ದ ಮಗನೇ ಅಂತೇಳಿ ಕೂಗಿದಾಗ ಆ ಕೊಂತುಬಾಯಿ ಮಗನ ಮಾ ಕೊಂತುಬಾಯಿ ಮಾತು ಕೇಳಿ ಆ ಮಲಕಾರ ಸಿದ್ಧ ಬಂದು ಕೊಂತುಬಾಯಿ ಉಡಿ ಒಳಗ ಆಡಕತ್ತ.
ಹಾ ಹೌದು ಹೌದು ಹೌದು
ಉಡಿ ಒಳಗ ಆಡಕತ್ತ. ಕನಬಾಯಿ ಕೂಸು ನಂದದ ನನಗ್ ಕೊಡು ಅಂತ ಹೇಳಿದ್ರು.
ಹೌದು.
ಈ ಕೂಸು ನಾ ಕರೆದ ಕರೆದಾಗ ಬಂದಾದ, ಈ ಕೂಸ ನನ್ನ ಪಾಲಾಯ್ತು ಅಂತ ಹೇಳಿ ಕೊಂತುಬಾಯಿ ಅಂದಳು.
ಬಂದಾದ. ಹಾ
ಈ ನ್ಯಾಯ ಎಲ್ಲಿ ಹೋಯ್ತು ಅಂತ ಕೇಳಿದ್ರೆ ಧರ್ಮದ ಕಟ್ಟಿ ಬಲಿಯಕ್ ಹೋಯ್ತು.
ಹೋಯ್ತು.
ಧರ್ಮದ ಕಟ್ಟಿ ಬಲಿಯಕ್ ಹೋಗಿ ಧರ್ಮರ ನ್ಯಾಯ ಮಾಡ್ತಾರ.
ಏನಂತ್ರಿ?
ಏನು ನ್ಯಾಯ ಮಾಡ್ತಾರ ಅಂತ ಕೇಳಿದ್ರ, ಮಲಕಾರ ಸಿದ್ಧಗ ಧರ್ಮದ ಕಟ್ಟಿ ಮೇಲೆ ಹಾಕಿದ್ರು.
ಹಾ ಹಾಕಿದ್ರು.
ನಡಬರಕ ಜಾಡಿ ಹಿಡಿದ್ರು, ಅಡ್ಡ ಜಾಡಿ ಹಿಡಿದ್ರು.
ಹೌದು, ಆಟ. ಹಾ ಏನಂತ?
ಜಾಡಿ ಹಿಡಿದು ಹೇಳ್ತಾರ, ಯಾರ ಎದಿ ಹಾಲು ಹೋಗಿ ಮಲಕಾರ ಸಿದ್ಧನ ಬಾಯಾಗ ಬೀಳ್ತಾವ ನೋಡು, ಅವರಿಗೆ ಮಲಕಾರ ಸಿದ್ಧ ದಕ್ಕತಾನ, ಅವರಿಗೆ ಮಲಕಾರ ಸಿದ್ಧ
ಹೊಕ್ಕನ.
ಹೊಕ್ಕನ ಅಂತೇಳಿ ಹಿಂಗ ಹೇಳದ ಕೂಡಲೇನೆ ಹಡದಕ್ಕಿ ಕನಬಾಯಿ ಇದ್ದಳು ಕರೆ, ಆ ಕನಬಾಯಿ ಹಾಲು ಬೀಳಿಲ್ಲ.
ಹೌದು ಹೌದು ಹೌದು. ಹೇಳಿಲ್ಲ.
ಕರೆ ಕನಬಾಯಿ ಹಡದಿದಳು, ಕನಬಾಯಿ ಹಾಲು ಬೀಳಿಲ್ಲ.
ಹಾ ಹ್ಮ್
ಆ ಪಂತುಬಾಯಿ ಎದಿ ಹಾಲು ಹೋಗಿ ಆ ವೀರ ಮಲಕಾರ ಸಿದ್ಧನ ಬಾಯಾಗ ಬಿದ್ದು ಆ ವೀರ ಮಲಕಾರ ಸಿದ್ಧ ಪಂತುಬಾಯಿ ಕೈವಶ ಆದ.
ಹೌದು.
ಕರೆ ಮೋಸದಿಂದ ತಗೊಂಡು ಹೋಗಿದ್ರು ಕರೆ ಆ ಕೂಸ ಅವರಿಗೆ ದಕ್ಕಲಿಲ್ಲ.
ದಕ್ಲಿಲ್ಲ.
ಮುಂದೆ ಕೊಂತುಬಾಯಿಗೆ ದಕ್ತು ಅಂತಕ್ಕಂಥದ್ದು ಹಿಂಗ ಸಿದ್ಧಾಟಿಗೆ ವಿಷಯ ಐತಿ.
ಐತಿ.
ಅದಕ್ಕೆ ಇರ್ಲಿ, ಅವರೊಂದು ಪ್ರಶ್ನೆ ಕೇಳ್ಯಾರ ಅವ್ರು.
ಏನ್ ಕೇಳಾರ್ರಿಪ್ಪ?
ಏನು ಕೇಳ್ಯಾರ ಅಂತ ಕೇಳಿದ್ರ, ಆ ಕಾಮನ ಬೋಧಿ ಒಳಗ
ಹ್ಮ್ ಕಾಮನ ಬೂದಿ ಒಳಗ
ಹೋಳಿ ಹುಣ್ಣಿಮೆ ದಿವಸ ಕರಿ ದಿವಸ ಅದಿದು ಹಚ್ತಾರ,
ಹ್ಮ್ ಹೌದು. ಏನು?
ಬಣ್ಣನ ಹಚ್ತಾರೋ ಅಗ್ನಿನೂ ಹಚ್ತಾರ.
ಹೌದು ಹೌದು.
ಅದಕ್ಕ ಕಾಮ ಅಂತೇಳಿ ಕರೀತಾರ.
ಕರೀತಾರ.
ಸಂಸ್ಕೃತದೊಳಗ ನಮ್ಮ ಕಡೆ ಎಲ್ಲರೂ ಕಾಮ ಅಂತೇಳಿ ಕರೀತಾರ.
ಹೌದು.
ಆ ಕಾಮದಾಗ ಒಬ್ಬ ಸಿದ್ಧ ಹುಟ್ಟಿ ಬಂದಾನ.
ಸಿದ್ಧ ಹುಟ್ಟಿ ಬಂದಾನ.
ಅದೇ ಊರಾಗ ಅಂಗೈ ಗುಳ್ಳಿ ಒಳಗ ಒಬ್ಬಾಕಿ ಹೆಣ್ಣು ಮಗಳು ಹುಟ್ಟಿ ಬಂದಾಳ.
ಹಾ ಹೌದು ಹೌದು.
ಆ ಹೆಣ್ಣು ಮಗಳ ಹೆಸರು ಏನು?
ಹಾ
ಆ ಕಾಮದ ಬೂದಿ ಒಳಗ ಹುಟ್ಟಿರ್ತಕ್ಕಂಥ ಆ ಸಿದ್ಧನ ಹೆಸರೇನು?
ಹಾ
ಮುಂದ ಅವರಿಗೆ ಏಳು ಮಂದಿ ಮಕ್ಕಳು ಹುಟ್ಟಿ ಬಂದಾರ.
ಹೌದು.
ಅವರು ಯಾರು ಅಂತ ಕೇಳ್ಯಾರ ಅವ್ರು.
ಕೇಳಾರಲ್ರಿ?
ಕೇಳ್ಯಾರ. ಇದು ಅನುಸಾರ ಹೇಳಿದ್ರೆ ಅವರು ಜೀಪ್ ಬಿಡ್ರಿ ಅಂತ ಹೇಳ್ಯಾರ. ಇದು ಅನುಸಾರ ಹೇಳಿ ಅಂದ್ರೆ ಅವ್ರು ಜೀಪ್ ಬಿಡಬೇಡ ಅಂತ ಹೇಳ್ಯಾರ ಅವ್ರು.
ಹೌದು.
ಯಾಕ್ರಿ ಅನುಸಾರ ಹೇಳಿದ್ರೆ ಜೀಪ್ ಬಿಡ್ರಿ, ಅನುಸಾರ ಹೇಳಿ ಅಂದ್ರೆ ಜೀಪ್ ಬಿಡ್ಬೇಡ ಅಂತ ಹೇಳ್ಯಾರ.
ಹೇಳ್ಯಾರ? ಹೌದು.
ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಕೂತ್ರ ನನ್ನ ಮೊಬೈಲ್ದಾಗದ, ಅವ್ರ ಜೀಪ್ ಹಿಡಿದು ಕಟ್ರಿ ನೀವು ಅಷ್ಟೇ.
ರೊಟ್ಟ ಬಿಡಬೇಡ್ರಿ ಮುಂದ.
ಅವ್ರಿಗೆ ಕಟ್ಟಬೇಡ್ರಿ ಅವ್ರಿಗೆ, ಯಾಕಂದ್ರೆ ಎಲವತ್ತು ಎಡೆ ಅವ್ರಿಗೆ.
ಹಾ, ಅವ್ರಿಗೆ ಬೇಡ, ಜೀಪ್ ಕಟ್ರಿ ಸಾಕು. ಜೀಪ್ ಕಟ್ರೆ ಎಲ್ಲಿ ಹೋಗಲ್ಲ ಅವ್ರು.
ಏನು ಆ ಕಾಮನ ಬೂದಿ ಒಳಗ ಹುಟ್ಟದವ್ರು ಯಾರಂತ ಕೇಳಿದ್ರ ಆ ಧೂಳ ಒಡಿ ಅಂತೇಳಿ ಆ ನಮ್ಮ ಅಡಿಯಪ್ಪ ಮರೆಯರು ಬರ್ದಿರ್ತಕ್ಕಂಥ ಹೊಂಬಳಕು ಹೊಂಬೆಳಕು ಆ ಪುಸ್ತಕದೊಳಗ ಐತಿ.
ಯಾರ್ರೀ? ಹಾ, ಹೌದು,
ಧೂಳೋಬ ಅಂತೇಳಿ ಕರೀತಾರ, ಧೂಳ ಒಡಿ ಅಂತೇಳಿ ಕರೀತಾರ.
ಕರಿತಾರ, ಹೌದು.
ಆ ಹೆಣ್ಣು ಮಗಳ ಹೆಸರು ಏನಂತ ಕೇಳಿದ್ರ ಮೀತಾಬಾಯಿ.
ಹಾ, ಹೌದು, ಯಾರು
ಮೀತಾಬಾಯಿ ಅಂಗೈ ಗುಳ್ಳಿ ಒಳಗ ಹುಟ್ಟದಕ್ಕೆ ಯಾರಂತ ಕೇಳಿದ್ರ ಮೀತಾಬಾಯಿ.
ಪಕ್ಕ ಕೇಳ್ಕೊರಿ. ಹಾ,
ಆ ಕಾಮನ ಬೂದಿ ಒಳಗ ಹುಟ್ಟದವ್ರು ಯಾರಂತ ಕೇಳಿದ್ರ ಧೂಳೋಬ.
ಹೌದು.
ಇನ್ನ ಹೊಟ್ಟಿಲೆ ಯಾರು ಹುಟ್ಟಿ ಬಂದ್ರ ಅಂತ ಕೇಳಿದ್ರ ಏಳು ಮಂದಿ ಜಲಕನ್ಯರು ಹುಟ್ಟಿ ಬಂದಾರ.
ಯಾ ಹೌದು,
ಕಮಿಟಿ ಅವರಿದ್ರ ಇದು ನೋಡ್ಬೋದು.
ನೋಡ್ರಿ, ಹಂಗೆ ಜೀಪ್ ಕಟ್ರಿ, ಹಗ್ಗ ತಗೋರಿ, ಹಂಗೆ ಒಂದ್ ಹಾಕು.
ಅಲ್ಲ, ಏನು ಮಾತು ಹೇಳ್ತೀರಿ ನೀವು? ಉತ್ತರ ಹೇಳಿದ್ರೆ ಜೀಪ್ ಬಿಡ್ರಿ.
ನಾನು ಏನ್ ನಮ್ಗೆ ಗೋಟ್ಯಾಡ ಹುಡುಗರು ಮಾಡ್ರಿ.